P R D Education Trust registered Bharat Institute of Schooling Education Karnataka ಸರ್ಕಾರದಿಂದ ಅನುಮತಿ ಮತ್ತು ಮಾನ್ಯತೆ ಪಡೆದಿದೆ. ಪ್ರವೇಶಗಳು ಪ್ರಾರಂಭವಾಗಿವೆ. ನೇರವಾಗಿ ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿ ಕಲಾ, ವಾಣಿಜ್ಯ ಮತ್ತು ವಿಜ್ಞಾನಕ್ಕೆ ಉನ್ನತ ವ್ಯಾಸಂಗಕ್ಕಾಗಿ ಬಡ್ತಿ ಹೊಂದಲು ಸರ್ಕಾರಿ ಉದ್ಯೋಗಕ್ಕೆ ಮಾನ್ಯತೆ ಪಡೆದಿದೆ. ವಿಳಾಸ: ಸ್ಟೇಷನ್ ವೃತ್ತ, ಬಾಲಾಜಿ ಕಾಂಪ್ಲೆಕ್ಸ್, ಎಂಪ್ಲಾಯ್ಮೆಂಟ್ ಕಚೇರಿ ಪಕ್ಕದಲ್ಲಿ, ರಾಯಚೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four nine four one six one seven six ಹಾಗೂ eight zero five zero one five one double seven six.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸಚಿವ ಬೋಸರಾಜು ಅವರು ಮಾಜಿ ಸಚಿವ ಬಿ ರಾಮುಲು ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡುವ ಮೂಲಕ ವಾಲ್ಮೀಕಿ ಸಮಾಜವನ್ನು ಅವಮಾನ ಮಾಡಿದ್ದಾರೆ. ಎನ್ಎಸ್ ಬೋಸರಾಜು ಅವರು ರಾಜ್ಯದ ಜನತೆಯ ಮತ ಪಡೆದು ಸಚಿವರಾಗಿಲ್ಲ, ಕಮಿಟ್ಮೆಂಟ್ ಸಚಿವರು. ನಮ್ಮ ಸಮಾಜದ ಪ್ರಭಾವಿ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರ ಬಗ್ಗೆ ಮಾತನಾಡುವಾಗ ನಾಲಿಗೆ ಬಿಗಿ ಹಿಡಿದು ಮಾತನಾಡಬೇಕು. ಕೂಡಲೇ ಸಚಿವ ಎನ್ಎಸ್ ಬೋಸರಾಜು ಅವರು ವಾಲ್ಮೀಕಿ ನಾಯಕ ಸಮಾಜ ಮತ್ತು ಮಾಜಿ ಸಚಿವ ಬಿ ಶ್ರೀರಾಮುಲು ಅವರಿಗೆ ಕ್ಷಮಾಪಣೆ ಕೇಳಬೇಕು. ಒಂದು ವೇಳೆ ಕ್ಷಮಾಪಣೆ ಕೋರದೆ ಹೋದರೆ ಸಚಿವ ಎನ್ಎಸ್ ಬೋಸರಾಜು ವಿರುದ್ಧ ಹಂತ ಹಂತವಾಗಿ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು.
ಯುವ ಘಟಕ ರಾಯಚೂರು ವತಿಯಿಂದ ಕಳೆದ ಎರಡು ಮೂರು ದಿನಗಳಿಂದ ಕೊಡಗಿನಲ್ಲಿ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್ ಅವರು ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಹಾಗೂ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರು ತವರು ಪತ್ರಿಕಾ ಮಾಧ್ಯಮದ ಮುಂದ್ಗಡೆ ಮಾತನಾಡುತ್ತಿರುವ ಸಮಯದಲ್ಲಿ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಬಿ ಶ್ರೀರಾಮ ಶ್ರೀರಾಮುಲು ಅವರ ಬಗ್ಗೆ ಕಳ್ಳತನ ವ್ಯವಹಾರದಲ್ಲಿದ್ದಾರೆಂದು ನೀಡಿರುವ ಹೇಳಿಕೆಯನ್ನು ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಯುವ ಘಟಕ ರಾಯಚೂರು ಜಿಲ್ಲಾ ಘಟಕ ರಾಯಚೂರು ಇವರು ತೀವ್ರವಾಗಿ ಖಂಡಿಸುವುದರ ಜೊತೆಗೆ ಮಾಜಿ ಸಚಿವರಾದ ಶ್ರೀರಾಮುಲು ಅವರ ಬಗ್ಗೆ ಮಾತನಾಡುವುದಲ್ಲದೆ ಕಳ್ಳತನ ವ್ಯವಹಾರದಲ್ಲಿದ್ದಾರೆಂದು ಅವಹೇಳನಕಾರಿ ನೀಡಿರುವ ಬಗ್ಗೆ ವಾಲ್ಮೀಕಿ ಸಮಾಜವನ್ನು ಅವಮಾನ ಮಾಡಿದ್ದಾರೆಂದು ಎನ್ ಎಸ್ ಬೋಸರಾಜರವರು ರಾಜ್ಯದ ಜನತೆಯ ಮತ ಪಡೆದು ಸಚಿವರಾಗಿಲ್ಲ, ಅವರು ಕಮಿಟ್ಮೆಂಟ್ ಸಚಿವರಾಗಿರುತ್ತಾರೆ. ಸಚಿವರು ನಮ್ಮ ಸಮಾಜದ ಒಬ್ಬ ಪ್ರಭಾವಿ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಬಿ ಶ್ರೀರಾಮುಲು ಅವರ ಬಗ್ಗೆ ಮಾತನಾಡುವಾಗ ನಾಲಿಗೆ ಬಿಗಿ ಹಿಡಿದು ಮಾತನಾಡಬೇಕು. ಹೇಳಿಕೆ ನೀಡಿದ ಸಚಿವ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜರವರು ಸ್ಥಾನ ಹಾಗೂ ವಿಧಾನ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ಪಡೆಯುವಂತೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಯುವ ಘಟಕವು ಕರ್ನಾಟಕ ಸರ್ಕಾರ ಬೆಂಗಳೂರು ಅವರಿಗೆ ಈ ಪತ್ರಿಕೆ ಮೂಲಕ ಒತ್ತಾಯಿಸುತ್ತೇವೆ. ಸನ್ಮಾನ್ಯ ಎನ್ ಎಸ್ ಬೋಸರಾಜರವರು ತಾವೊಬ್ಬ ಸಚಿವರಾಗಿದ್ದುಕೊಂಡು ರಾಜ್ಯದಲ್ಲಿ ವಾಲ್ಮೀಕಿ ನಾಯಕ ಸಮಾಜದ ಪ್ರಭಾವಿ ಮಾಜಿ ಸಚಿವರಾದ ಸನ್ಮಾನ್ಯ ಶ್ರೀ ಬಿ ಶ್ರೀರಾಮುಲು ಅವರ ಬಗ್ಗೆ ಹಗುರವಾಗಿ ಮಾತನಾಡುವುದಲ್ಲದೆ ಕಳ್ಳತನ ವ್ಯವಹಾರದಲ್ಲಿದ್ದಾರೆಂದು ಹೇಳಿಕೆ ನೀಡುವ ಮೂಲಕ ಸಮಾಜವನ್ನು ಹೀಯಾಳಿಸಿ ಕೀಳಾಗಿ ಮಾತನಾಡಿರುತ್ತಾರೆ. ಆದ್ದರಿಂದ ಕೂಡಲೇ ಸನ್ಮಾನ್ಯ ಎನ್ ಎಸ್ ಬೋಸರಾಜ್ರವರು ವಾಲ್ಮೀಕಿ ನಾಯಕ ಸಮಾಜ ಮತ್ತು ಮಾಜಿ ಸಚಿವರಾದ ಸನ್ಮಾನ್ಯ ಎನ್ ಎಸ್ ಸನ್ಮಾನ್ಯ ರಾಮುಲುರವರ ಬಗ್ಗೆ ಕ್ಷಮಾಪಣೆ ಕೋರಬೇಕೆಂದು ಈ ಪತ್ರಿಕೆ ಮೂಲಕ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾ ಯುವ ಘಟಕ ವತಿಯಿಂದ ಕೋರಲಾಗಿದೆ. ಒಂದು ವೇಳೆ ಕ್ಷಮಾಪಣೆ ಕೋರದೆ ಹೋದರೆ ಸಚಿವರು ಸಚಿವರು ರಾಯಚೂರು ಜಿಲ್ಲೆಯಲ್ಲಿ ಅವರು ಎಲ್ಲೆಲ್ಲಿ ಹೋಗ್ತಾರ ಅಲ್ಲೆಲ್ಲಿ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕು ಮಾಡಬೇಕಾಗುತ್ತೆ. ಇಡೀ ಅಖಂಡ ವಾಲ್ಮೀಕಿ ಸಮಾಜವು ಕಪ್ಪು ಬಾವುಟ ಮಾಡಬೇಕಾಗುತ್ತದೆ ಮಾಡಬೇಕಾಗುತ್ತದೆ. ಮುಂದಿನ ದಿನಗಳಲ್ಲಿ ಕ್ಷಮಾಪಣೆ ಕೋರದೆ ಹೋದಲ್ಲಿ ಇಡೀ ಕರ್ನಾಟಕದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾ ಮಹಾಸಭಾವು ಹಂತ ಹಂತವಾಗಿ ಅವರು ಹೋಗುವಂತ ಸ್ಥಳಗಳ ಸ್ಥಳಗಳಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡಿ ಅವರಿಗೆ ಧಿಕ್ಕಾರ ಮಾಡುವ ಧಿಕ್ಕಾರ ಮಾಡುವುದರ ಜೊತೆಗೆ ಧಿಕ್ಕಾರ ಮಾಡುವುದರ ಜೊತೆಗೆ ಒತ್ತಾಯಿಸುತ್ತೇವೆ ಎಂದು ಹೇಳುತ್ತಾ, ಮುನ್ ರಿಸರ್ವೇಶನ್ ಬರಲಾರ್ದಕ್ಕಿಂತ ಮುಂಚೆ ಮಾನ್ವಿಯಲ್ಲಿ ವಾಲ್ಮೀಕಿ ಸಮಾಜದ ವತಿಯಿಂದ ಶಾಸಕರಾಗಿದ್ದು ತಾವು ಮರೆತಿದ್ದಾರೆ. ಈ ಕ ರಾಯಚೂರು ಭಾಗದಲ್ಲಿ ಅತಿ ಹೆಚ್ಚು ವಾಲ್ಮೀಕಿ ಸಮಾಜ ಇರುವುದರಿಂದ ವಾಲ್ಮೀಕಿ ಸಮಾಜದ ವಾಲ್ಮೀಕಿ ಸಮಾಜದ ಋಣ ಅವರು ಇನ್ನು ಋಣ ಬಹಳಷ್ಟು ಇದೆ ಅವರ ಮೇಲೆ, ವಾಲ್ಮೀಕಿ ಸಮಾಜದ ಮೇಲೆ ಋಣ ಬಹಳಷ್ಟಿದೆ. ಅದೊಂದು ಮರೆತು ಸಚಿವರಾಗಿ ಕಮಿಟ್ಮೆಂಟ್ ಇಂದ ಸಚಿವರಾಗಿ ತಮ್ಗೆ ತಿಳಿದಂತೆ ತಾವು ಮಾತನಾಡ್ತಿದ್ದಾರೆ. ಮುಂದಿನ ದಿನಗಳ ದಿನಮಾನಗಳಲ್ಲಿ ವಾಲ್ಮೀಕಿ ಸಮಾಜವು ಒಂದಾಗಿ ಶಾಸಕರಿಗೆ ಏನೆಲ್ಲ ಮಾಡಬೇಕಾಗ್ತದ ಒಗ್ಗಟ್ಟಿನಿಂದ ಬಲ ತೋರಿಸುತ್ತೇವೆಂದು ತಮ್ಮಲ್ಲಿ ಪತ್ರಿಕಾ ಮುಖಾಂತರ ತಿಳಿಸುತ್ತೇವೆ.
ಈ ಸಂದರ್ಭದಲ್ಲಿ ನರಸಪ್ಪ ನಾಯಕ್ ಕಟ್ಲೂರು, ವಿರೂಪಾಕ್ಷ ನಾಯಕ್, ರಂಗನಾಯಕ್, ಮಹೇಶ್ ನಾಯಕ್, ನಾಗರಾಜ ನಾಯಕ್, ರವಿ ಮಲಿಯಾಬಾದ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.